ಎಲ್ ಜಿ ಹಾವನೂರವ್ರ ಆಯೋಗವನ್ನು ರಚಿಸಿ ಹಿಂದುಳಿದ ವರ್ಗಕ್ಕೆ, ದಲಿತರಿಗೆ, ಪರಿಶಿಷ್ಟ ಪಂಗಡದವರಿಗೆ ಒಂದು ನ್ಯಾಯ ಒದಗಿಸುವಂತ ಕೆಲಸ ಏನಾದರೂ ಅವತ್ತಾಗಿದ್ರೆ ಸನ್ಮಾನ್ಯ ದೇವರಾಜ ಅರಸರು ಅಂತ ನಾವು ಹೆಮ್ಮೆಯಿಂದ ಹೇಳುವಂತ ಕೆಲಸಗಳನ್ನ ಮಾಡಬೇಕಾಗುತ್ತೆ. ಭೂ ಸುಧಾರಣೆ ಕಾಯ್ದೆ ಇರ್ಬೋದು, ಜೀವನ್ ಜೀತ ಐವತ್ತಿನ ವರ್ಷದ ಕಾರ್ಯಕ್ರಮ ಮಾಡಲಿಕ್ಕೆ ಅದೇ ಮೈಸೂರು ಜಿಲ್ಲೆಯವರು ದೇವರಾಜ ಅರಸು ಪಾಲನೆಯನ್ನ ಅಂದ್ರೆ ಅದೇ ಹಾದಿಯಲ್ಲಿ ಹೊರಟಂತ ಸಿದ್ದರಾಮಯ್ಯ ಕಾಲದೊಳಗ ಐವತ್ತು ವರ್ಷ ಆಗ್ತಾ ಇದೆ ಅಂದ್ರೆ ಇದಕ್ಕಿಂತ ಹೆಮ್ಮೆ ವಿಷಯ ಏನ್ ಬೇಕಾಗಿದೆ ಹೇಳಿ. ಅದನ್ನ ಅಂತ ಐವತ್ತು ವರ್ಷದ ಕಾಲಘಟ್ಟದೊಳಗ ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿ ಆಗಿದ್ದೆ. ಅದು ಬಹಳ ವಿಶೇಷವಾದಂಥ ಸಾಮಾನ್ಯರ ಕುಟುಂಬದಿಂದ ನಾನೊಬ್ಬ ಕೂಲಿ ಕಾರ್ಮಿಕನ ಮಗನ ಬಂದಿದ್ದು ನನ್ನನ್ನು ಗುರುತಿಸಿ ನನ್ನ ನಮ್ಮ ಸಾಹೇಬರು ಅದನ್ನೇ ಜವಾಬ್ದಾರಿಯನ್ನು ಕೊಟ್ಟಿದ್ದು ನಿಜವಾಗ್ಲೂ ನಾನು ಹೆಮ್ಮೆ ಪಡುವಂಥ ಕೆಲಸ. ಅದಕ್ಕೆ ಇವತ್ತ ಆ ಕರ್ನಾಟಕ ಐವತ್ತು ವರ್ಷದ ಕಾರ್ಯಕ್ರಮ ನವೆಂಬರ್ ಒಂದಕ್ಕೆ ಮುಗಿತೈತಿ. ಇಡೀ ವರ್ಷ ಪ್ರತಿ ಒಂದು ವಿಧಾನಸಭಾ ಕ್ಷೇತ್ರಕ್ಕೂ ರಥವನ್ನ ಬಿಟ್ಟು ಆ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಇವತ್ತು ಒಂದು ಇತಿಹಾಸವನ್ನು ಮಾಡುವಂತ ಕೆಲಸವನ್ನ ಅದಕ್ಕೆ ಪ್ರೋತ್ಸಾಹ ಏನಾದರೂ ಕೊಟ್ಟಿದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂದು ಕರ್ನಾಟಕ ಹೆಸರಿಟ್ಟೊತ್ತಿನೊಳಗೆ ಎರಡು ಕಡೆ ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ ಮಾಡಿದ್ರು ಅವತ್ತು. ಒಂದು ಹಂಪಿಯೊಳಗೆ ಪ್ರಾರಂಭ ಮಾಡಿದ್ರು, ಹಂಪಿಯೊಳಗ ದೇವರಾಜ ಅರಸರೇ ಹೋಗಿ ಪ್ರಾರಂಭ ಮಾಡಿದ್ರು. ಅದೇ ರೀತಿ ಈ ಸತಿನೂ ಎರಡನೇ ತಾರೀಕು ನವೆಂಬರ್ ಎರಡನೇ ತಾರೀಕಿಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಂಪಿಗೆ ಬಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮೂರನೇ ತಾರೀಕಿಗೆ ಅಂತ ದೇವರಾಜ ಅರಸರು ಗದಗದೊಳಗೆ ಕಾರ್ಯಕ್ರಮ ಮಾಡಿದ್ರು. ಈ ಸತಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಗದಗದೊಳಗೆ ಮೂರನೇ ತಾರೀಕಿಗೆ ಕಾರ್ಯಕ್ರಮವನ್ನು ಮಾಡಿ ಇಡೀ ವರ್ಷ ಕಾರ್ಯಕ್ರಮವನ್ನು ಈ ವರ್ಷ ಮಾಡ್ತಾ ಇದ್ದೀವಿ. ಬಹಳ ವಿಶೇಷವಾಗಿದೆ. ಇವತ್ತು ಅದ್ರ ಜೊತೆಗೆ ನಮ್ಮೆಲ್ಲ ಅಕಾಡೆಮಿಯ ಅಧ್ಯಕ್ಷರು, ಸದಸ್ಯರು ಜೈಲಿಗೆ ಹೋಗಿ ಕಷ್ಟಪಟ್ಟು ಏನೆಲ್ಲವನ್ನ ಮಾಡಿದಂಥವ್ರಿಗೆ ಇವತ್ತು ನಾವು ಕಾರ್ಮಿಕ ಸಚಿವ ಮಾಜಿ ಅವರು ಅಷ್ಟೆಲ್ಲ ಕಷ್ಟಪಟ್ಟು ಆಮೇಲೆ ಕಾರ್ಮಿಕ ಸಚಿವರೇ ಆದರು. ಕಾರ್ಮಿಕ ಸಚಿವರಾಗಿ ಇವತ್ತು ಕಾರ್ಮಿಕರಿಗೆ ತಂದೆ ಆದಂತ ಕೊಡುಗೆಯನ್ನು ಕೊಟ್ಟಂತ ನಮ್ಮ ಮಾಜಿ ಸಚಿವರಾದಂಥ ಎಸ್ ಕೆ ಕಾಂತಾ ಸಾಹೇಬರಿಗೆ ಇವತ್ತು ನಾವು ಆ ಪ್ರಶಸ್ತಿ ಕೊಡೋದ್ರ ಮುಖಾಂತರ ಒಂದು ಇತಿಹಾಸವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ಅವರು ನಾನು ಹೇಳ್ಬೇಕಾಗಿದ್ದು ಅಂದ್ರೆ ಎಸ್ ಕೆ ಕಾಂತಾ ಸಾಹೇಬ್ ಕಬ್ಬಿನ ಬಾಕಿಗೆ ರೈತರ ಪರ ಸತ್ಯಾಗ್ರಹವನ್ನ ನಡೆಸಿದ್ರು ಮತ್ತು ಕಲಬುರಗಿ ಜಿಲ್ಲೆಯಲ್ಲಿ ಸಿಮೆಂಟ್ ಫ್ಯಾಕ್ಟರಿ ಸಲುವಾಗಿ ಸಿಮೆಂಟು ಕಾರ್ಖಾನೆಯ ಕಾರ್ಮಿಕರಿಗೆ, ಪರಿಶಿಷ್ಟ ವರ್ಗದವರಿಗೆ ಸಮಸ್ಯೆಗಳ ಬಗ್ಗೆ ಬಹಳಷ್ಟು ಹೋರಾಟವನ್ನ ಮಾಡಿದಂಥದ್ದು. ಅಷ್ಟೇ ಅಲ್ಲ, ಕೆರೆಗಳ ರಕ್ಷಣೆಗಾಗಿ ಹೋರಾಟವನ್ನ ಮಾಡಿದ್ದೇನಾದ್ರೂ ಇದ್ರೆ ಅದು ಎಸ್ ಕೆ ಕಾಂತ ಅವರು ಅನ್ನೋ ಮಾತನ್ನ. ಯಾಕಂದ್ರೆ ಇವತ್ತ ಆ ಒಂದು ಅಲ್ಲಿ ದುಡಿಯುವಂತ ಕಾರ್ಮಿಕರಿಗೆ, ಗಡಿ ಭಾಗದಾಗಿರುವಂಥವ್ರಿಗೆ, ರೈತರಿಗೆ ಮತ್ತು ಕಾರ್ಮಿಕರ ಬಗ್ಗೆ ವಿಶೇಷವನ್ನ.
ಕರ್ನಾಟಕ ರಾಜ್ಯದ ಹಿಂದುಳಿದ ನೊಂದವರ ಬದುಕಿಗೆ ಹೊಸ ಚೇತನ ನೀಡಿ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಜಾರಿಗೆ ತಂದು ಶೋಷಿತರ ಮತ್ತು ಹಿಂದುಳಿದ ವರ್ಗಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸಿದ ಮಹಾನ್ ಚೇತನ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸುರವರು. ಅವರ ಹೆಸರಿನಲ್ಲಿ ಕರ್ನಾಟಕ ಸರ್ಕಾರವು ಡಿ ದೇವರಾಜ ಅರಸು ರಾಜ್ಯ ಪ್ರಶಸ್ತಿಯನ್ನು ಪ್ರತಿಷ್ಠಾಪಿಸಿ ಪ್ರತಿ ವರ್ಷವೂ ದೇವರಾಜ ಅರಸು ಜಯಂತಿಯಂದು ಮಾನ್ಯ ಮುಖ್ಯಮಂತ್ರಿಗಳು ಪ್ರಶಸ್ತಿ ಪ್ರದಾನವನ್ನ ಮಾಡುತ್ತಾ ಬರುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿಗೆ ರಾಜ್ಯ ಮಟ್ಟದ ದೇವರಾಜ ಅರಸು ಪ್ರಶಸ್ತಿಗೆ ಕಾರ್ಮಿಕರ ಪರ ಹೋರಾಟಗಾರರಾಗಿದ್ದು ಶೋಷಿತರ ಧ್ವನಿಯಾಗಿರುವ ಶ್ರೀ ಎಸ್ ಕೆ ಕಾಂತರವರು ಆಯ್ಕೆಯಾಗಿರುವುದು ಪ್ರಶಂಸನೀಯ.
ಶ್ರೀ ಎಸ್ ಕೆ ಕಾಂತ ಶ್ರೀ ಎಸ್ ಕೆ ಕಾಂತ ಇವರು ಕರ್ನಾಟಕದ ಕಲ್ಯಾಣದ ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕು ಹಾಯರಗುಂಡಗಿ ಗ್ರಾಮದಲ್ಲಿ ಶ್ರೀ ಕರಿಬಸಪ್ಪ ಮತ್ತು ದಂಪತಿಗಳ ಪುತ್ರರಾಗಿ ಜನಿಸಿ ಕಲಬುರಗಿಯಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ಕಾರ್ಮಿಕರಿಗಾಗಿ ಸೇವೆ ಸಲ್ಲಿಸುವ ಹೊತ್ತಿಗೆ ಬಂದು ನಿಂತು ಪ್ರಜಾ ಸೋಷಿಯಲಿಸ್ಟ್ ಪಕ್ಷಕ್ಕೆ ಸೇರಿಕೊಂಡವರು. ಮಿಲ್ ಕಾರ್ಮಿಕರಿಗೆ.
ಅದನ್ನು ಕಾನೂನಾತ್ಮಕವಾಗಿ ಅದನ್ನು ಜಾರಿಗೆ ತಂದಿರತಕ್ಕಂಥ ಮಹಾನ್ ವ್ಯಕ್ತಿಯ ಇವತ್ತಿನ ಜಯಂತಿಗೆ ಈ ದಿವಸ ನನಗೆ ಈ ಸರ್ ಇಲ್ಲಿಯ ಸರ್ಕಾರ, ನಾನು ಎಲ್ಲೋ ಬಿದ್ದವನು, ನನಗೆ ಕರ್ಕೊಂಡು ಬಂದು ಸಿದ್ದರಾಮಯ್ಯ ಸರ್ಕಾರವರು ನನಗೆ ಒಂದು ಕಾಣಿಕೆ ಇವತ್ತು ಕೊಟ್ಟಿದ್ದಾರೆ. ಅದಕ್ಕೆ ನನ್ನ ಮನಸ್ಸು, ನಾನು ವಿಚಾರ ಮಾಡಿದಾಗ ನನಗೆ ಅರ್ಹತೆ ಇದೆಯಾ ಅಂತಕ್ಕಂಥದ್ದು ನೋಡಿದಾಗ ನಾನು ಭಾಳ ಸಣ್ಣವನಿದ್ದೀನಿ, ಇನ್ನೂ ನನಗೆ ಬಹಳಷ್ಟು ಕೆಲಸ ಮಾಡಬೇಕಾಗಿದೆ ಅಂತಕ್ಕಂಥದ್ದು ನನ್ನ ಮನಸ್ಸಿನಲ್ಲಿ ಕೂಡ ಇದೆ. ಈ ವಿಷಯದಲ್ಲಿ ಇವತ್ತಿನ ದಿವಸ ಇಂಥ ಪ್ರಗತಿಪರ ಕೆಲಸ ಮಾಡ್ತಕ್ಕಂಥದ್ದು, ಇವತ್ತು ಜಾತಿ ಪದ್ಧತಿ ತೆಗೆದುಹಾಕೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಈ ದೇಶ ಒಂದು ಅಪ್ಪಟ ಜಾತಿವಾದಿ ರಾಷ್ಟ್ರ, ಇದು ಎಂದೂ ಇಲ್ಲಿ ನ್ಯಾಯ ಸಿಗವಿಲ್ಲ. ಆಮೇಲೆ ಇಲ್ಲಿ ಒಂದು ಜಾತಿ ಇನ್ನೊಂದು ಕಾಲು ಜಾತಿ ಕಾಲು ಜೊಗ್ತಾನೆ ಇರ್ತದೆ. ಇದು ಯಾರಿಗೆ ಮ್ಯಾಲೆ ಬರ್ಬಿಡೋದಿಲ್ಲ, ಮೇಲಿನವರು ಮೇಲೆ ಉಳಿತಾರೆ, ಕೆಳಗಿನವರು ಕೆಳಗೆ ಉಳಿತಾರೆ. ಇಂಥ ಪರಿಸ್ಥಿತಿಯಲ್ಲಿ ಕೂಡ ಈಗ ಅಂತ ನನಗೆ ತಿಳಿತಾ ಇಲ್ಲ. ಅದಕ್ಕೋಸ್ಕರ ನಾನು ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರ ಕಾರ್ಮಿಕ ಮಂಡಳಿಗೆ ದಯಮಾಡಿ ತಾವು ನನ್ನ ಹಣನ ಅವ್ರಿಗೆ ಹಸ್ತಾಂತರ ಮಾಡಬೇಕು.
ದಯವಿಟ್ಟು ತಮ್ಮಲ್ಲಿ ತಪ್ಪು ತಿಳ್ಕೊಳ್ಳೋದಿದ್ದರೆ ತಾವು ತಪ್ಪು ತಿಳಿಬೇಡಿ. ಅದನ್ನು ನಾನು ತಾವು ಸರ್ಕಾರಕ್ಕೆ ನಾನು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊತೀನಿ, ಅದನ್ನು ಹಸ್ತಾಂತರ ಮಾಡಬೇಕು ಅಂತ ಕೇಳಿಕೊಂಡು ನನಗೆ ಇಲ್ಲಿ.
ನಮಗೆ ಸಾಮಾಜಿಕ ನ್ಯಾಯದ ಅಭಿವೃದ್ಧಿ ಮಾಡಲ್ಲ. ನೀವು ಬಿಟ್ಟು ಹೋದರೆ ಮತೀಯವಾದಿಗಳು, ಧರ್ಮಾಂಧರು, ಜಾತಿವಾದಿಗಳು ನಮ್ಮನ್ನು ಮೇಲ್ಪಡಕ್ಕೆ ಬಿಡ್ತಾರ? ನೀವು ಎಂಥ ಸರ್ಕಾರ ಅಧಿಕಾರ ಕೊಡಬೇಕಂದ್ರೆ of the people, by the people, for the people ಅಂತ ವಾದ ಮಾಡಿದರು. ಯಥಾವತ್ತಾಗಿ ದೇವರಾಜ ಅರಸವರು ಅಧಿಕಾರಕ್ಕೆ ಬಂದ ಮೇಲೆ ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಆಡಳಿತವನ್ನು ಮಾಡಿ ಚರಿತ್ರೆಯಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ. ಅವರು ವಿವರಿಸಿದ್ದಾರೆ, ಅವರ ನಿಲುವುಗಳನ್ನು ವಿವರಿಸಿದ್ದಾರೆ. ಅವರನ್ನು ಭ್ರಷ್ಟಾಚಾರಿ ಅಂತ ವ್ಯಾಪಕವಾಗಿ ಅವರಿಗೆ ಅಪಪ್ರಚಾರ ಮಾಡಿದ್ರು. ಅವಕಾಶವಾದಿಗಳು, ಕೋಮುವಾದಿಗಳು, ಸಂವಿಧಾನದಲ್ಲಿ ಯಾರಿಗೆ ನಂಬಿಕೆ ಇಲ್ಲ, ಪ್ರಜಾಪ್ರಭುತ್ವಾತ್ಮಕ ನಿರ್ಧಾರಗಳಲ್ಲಿ ಅವರಿಗೆ ಅಚಲ ವಿಶ್ವಾಸ ಇಲ್ಲ, ಈ ಥರದ ಹಿಂದುಳಿದ ವರ್ಗಗಳು ಹೋಗಬೇಕು ಅಂತೇಳಿ ಅವರ ವ್ಯಾಪಕ ಭ್ರಷ್ಟಾಚಾರಿ ಅಂತ ಅವ್ರನ್ನ ಗುರುಸಕ್ಕೆ, ಅಪಪ್ರಚಾರ ಮಾಡಲಿಕ್ಕೆ ವ್ಯವಸ್ಥಿತವಾಗಿ ಸಂಚು ನಡೀತು. ಅವರ ಕೊನೆಯ ದಿನ ಅವರ ಅಂತಿಮ ಸಂಸ್ಕಾರಕ್ಕೆ ಅವರ ಹತ್ರ ದುಡ್ಡೇ ಇರಲಿಲ್ಲ. ಆದರೆ ಅವರು ಪ್ರಚಾರ ಮಾಡಿದ್ದೇನು? ಇವನು ಭ್ರಷ್ಟ, ಇವನು ವ್ಯಭಿಚಾರಿ, ಇವನು ಮೇಲುವರ್ಗಗಳ ವಿರೋಧಿ, ಹೀಗೆಲ್ಲ ಅಪಪ್ರಚಾರ ಮಾಡೋದು. ಅವ್ರು ಹೇಳ್ತಿದ್ದೇನು ಧೈರ್ಯವಾಗಿ, ಏ ಕುತ್ಕೊಳ್ರಿ, ನಿಮ್ಮ ಓಟು ನನಗೆ ಬೇಕಾಗಿಲ್ಲ, ನನ್ನ ಓಟು ಇಲ್ಲಿದ್ದಾವೆ. ಈ ಮಾತನ್ನು ಯಾಕೆ ಕೇಳ್ತಿದ್ರೆ, ಅಂಬೇಡ್ಕರ್ ಏನು ಹೇಳಿದ್ದಾರೆ? ರಾಜಕೀಯ ಅಧಿಕಾರ ಅನ್ನೋದು ಸಮಸ್ಯೆಗಳ ಬೀಗದ ಕೈ. ಈ ಸಮಸ್ಯೆಗಳ ಬೀಗದ ಕೈ ಕೈ ಹಾಕ್ಬೇಕಾದ್ರೆ ಯೋಗ್ಯರ ಕೈಯಲ್ಲಿ, ಸಮರ್ಥರ ಕೈಯಲ್ಲಿ, ವಿವೇಚನೆ ಉಳ್ಳವರ ಕೈಯಲ್ಲಿ ನೀವು ಅಧಿಕಾರ ಕೊಡಬೇಕು. ಕರ್ನಾಟಕ ರಾಜ್ಯ ಮತ್ತು ದೇಶದಲ್ಲಿ ನಡೀತಾ ಇದೆಯಲ್ಲ ಈಗಿನ ವಾತಾವರಣ, ಅಂಥ ರಾಜಕೀಯವನ್ನು ಕಂಡ್ರೆ ಸಾಮಾನ್ಯ ಜನರ ಸ್ಥಿತಿಗತಿಗಳು ಅಧೋಗತಿಗೆ ಹೋಗ್ತವೆ, ಅಧೋಗತಿಗೆ ಹೋಗ್ತವೆ. ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕೊಡಬೇಕು ಅಂತೇಳಿ ಸಂವಿಧಾನದಲ್ಲಿ ಹದಿನಾಲ್ಕನೇ ಕಾಲಂ ಹೇಳಿದ್ರು ಕೊಡೋಕ್ಕಾಗಲಿಲ್ಲ. ದೇವರಾಜ ಅರಸವರು ಹಾವನೂರು ಕಮಿಷನ್ನ ನೇಮಕ ಮಾಡಿ ಯಾವ ವಿರೋಧವನ್ನು ಲೆಕ್ಕಿಸದೇನೆ ಅದನ್ನು ಜಾರಿ ಮಾಡಿದ್ರು. ದೇಶದ ಇತಿಹಾಸದಲ್ಲಿ ನೆನೆಸ್ಕೊಳ್ಬೇಕಾದಂಥ ಸಂಗತಿ ಅಂತ ನಿರ್ಧಾರಗಳನ್ನು ಮಾಡಿದ್ರು.
ನೈನ್ಟೀನ್ ಕಾಗೋಡು ಚಳವಳಿ ಸಿಕ್ಸ್ಟಿ ಫೋರಲ್ಲೇ ಕಾಂಗ್ರೆಸ್ ಲ್ಯಾಂಡ್ ರಿಫಾರ್ಮ್ಸ್ ಆಗ್ತಂತು. ಆದರೆ ದೇವರಾಜ ಅರಸು ಬಂದಾಗ ಕಾನೂನುಗಳನ್ನು ಜಾರಿ ಮಾಡಿ ಉಳುವವನೇ ಒಡೆಯ, ಭೂಮಿ ಒಡೆಯ ಮಾಡೋದು. ಇವತ್ತು ಯಾರು ಒಡೆಯರಾಗ್ತಾ ಇದ್ದಾರೆ? ಲ್ಯಾಂಡ್ ರಿಫಾರ್ಮ್ಸ್ ತೆಗೆದರು. ವಿಧಾನಸಭೆ ಒಳಗಡೆ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್ ತೆಗೆದಾಕೋದಕ್ಕೆ ಬೆಂಬಲ ಕೊಡ್ತಾರೆ, ವಿಧಾನಸಭೆಯ ಹೊರಗಡೆ ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾರೆ. ಇಂಥ ರಾಜಕೀಯ ಸನ್ನಿವೇಶಗಳು, ಇಂಥ ರಾಜಕೀಯ ಸನ್ನಿವೇಶಗಳು. ಪಿ ಟಿ ಸಿ ಎಲ್ ಕಾಯ್ದೆ ಸ ಎರಡು ಎರಡು ಸಾವಿರದ ಹತ್ತೊಂಬತ್ತು ಹದಿನೇಳರಲ್ಲಿ ಸುಪ್ರೀಂ ಕೋರ್ಟ್ ನಿಲ್ಲಿಸ್ತು. ಇಂದಿನ ಸರ್ಕಾರದವರು ನಾಲ್ಕು ವರ್ಷ ಯಾರ್ಯಾರು S C S T backward class ಅರ್ಜಿಗಳಿದ್ದು ರಾತ್ರೋರಾತ್ರಿ ಎಲ್ಲನೂ ವಜಾ ಮಾಡಿಬಿಟ್ರು. ಈ ಜನ ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ ಮಾತಾಡ್ತಾರೆ. ಆದರೆ ಹಿಂದುಳಿದವರು ಮತ್ತು ದಲಿತರು ಅಧಿಕಾರದಲ್ಲಿರೋದನ್ನ ಸಹಿಸೋಕ್ಕೆ ಅವರಿಗೆ ಒಂದು ಕ್ಷಣನೂ ಆಗ್ತಾ ಇಲ್ಲ. ಇಂದು ದೇವರಾಜ ಅರಸು ನೆನೆಸ್ಕೊಳ್ಳೋ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ನೆನಪಿಗೆ ಬರ್ತಾರೆ. ಸಿದ್ದರಾಮಯ್ಯನವರು ನೆನಪಿಗೆ ಬರ್ತಾರೆ. ಸಿದ್ದರಾಮಯ್ಯನವರು ಮತ್ತು ದೇವರಾಜ ಅರಸು ಒಂದೇ ಜಿಲ್ಲೆಯಲ್ಲಿದ್ರೂ ಅವರ ಬಾಲ್ಯ ಮತ್ತು ಯೌವನ ಮತ್ತು ರಾಜಕೀಯ ವ್ಯವಸ್ಥೆ ಬೇರೆ ಬೇರೆ ದಾರಿಯಲ್ಲಿದ್ರೂ ಅವರ ಗುರಿ ಒಂದೇ ಇದೆ, ಅಂತಿಮವಾಗಿ ವಿಮೋಚನೆ. ಯಾರಿಗೆ? ಯಾರು ಅಸಹಾಯಕರಿದ್ದಾರೆ, ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಯಾರಿಗೆ ಆರ್ಥಿಕ ಸಾಮರ್ಥ್ಯ ಇಲ್ಲ, ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಆ ಜನರನ್ನು ಗಟ್ಟಿಗೊಳಿಸಬೇಕು. ಯಾಕೆಂದರೆ ಸಿದ್ದರಾಮಯ್ಯನವರು, ದೇವರಾಜ ಅರಸರು ನಮ್ಮ ದೇಶದ ಸಂವಿಧಾನದಲ್ಲಿ ಅಚಲವಾದಂಥ ವಿಶ್ವಾಸ, ನಂಬಿಕೆ ಇಟ್ಟಿದ್ದಂಥವರು.
ಒಟ್ಟಿಗೆ ಮಾತನಾಡಿದಂತಹ ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಗೌರವಾನ್ವಿತ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪನವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮದ
ಹೆಸರು ಕೂಡ ಸಮೀಪದಲ್ಲಿದ್ದಂಥವು ನಾನು ಅಂತೇಳಿ ನನಗೆ ಅಭಿಮಾನ. ಅವಾಗ ಬಂದವ ನಾನು. ಕೆಲವು ಘಟನೆಗಳನ್ನು ಹೇಳ್ತೇನೆ. ಅವರ ಏನು ಉಳವಣೆ ಒಡೆಯ ಸಮಾಜ ಸುಧಾರಣೆ ಮಾಡಿದ್ರು ಅವೆಲ್ಲವನ್ನು ಅವ್ರು ಹೇಳಿದ್ದಾರೆ. ಅವರ ಹತ್ತಿರ ಇದ್ದಾಗ ಒಬ್ಬ ದೊಡ್ಡ ವ್ಯಕ್ತಿ ಜನಸಾಮಾನ್ಯರು ಕೂಡ ಹೇಗಿರ್ತಾರೆ ಅನ್ನೋದನ್ನು ನಾನು ಭಾಳ ಹತ್ತಿರದಿಂದ ಅವ್ರನ್ನ ನೋಡಿದ್ದೀನಿ. ಆ ಒಂದು ಎರಡು ಮಾತನ್ನು ನಾನು ಹೇಳಿ ನನ್ನ ಜಾಸ್ತಿ ಮಾತನಾಡೋದಿಲ್ಲ, ನನ್ನ ಮಾತನ್ನು ನಾನು ಮುಗಿಸ್ತೀನಿ. ಅವರು ಹಿಂಗೆ ಯಾವಾಗಾದರೂ ರಾಜಕಾರಣದಲ್ಲಿ ಯಾರು ಉತ್ತುಂಗತವಾದಂಥ ಸ್ಥಾನಕ್ಕೆ ಹೋಗ್ತಾರ ಅವ್ರನ್ನ ಏನಾದರೂ ಮಾಡಿ ಕೆಳಗಿಳಿಸುವಂಥ ಪದ್ಧತಿ ನಮ್ದು ಐತ್ರಿ ಅಂದ್ರೆ ಅದು ದೇವರಾಜ ಅರಸಿಗೂ ಸಂಬಂಧ ಬರ್ತೈತಿ. ಅವ್ರನ್ನ ಹಂಗೆ ಇಳಿಸಿದ್ರು ಅವರು, ಕೆಲವರು ಅವರವರ ಕೂಡಿ ಇಳಿಸಿದ್ರು. ಆವಾಗ ಹತ್ತೊಂಬತ್ತು ನೂರ ಎಂಬತ್ತನೇ ಇಸ್ವಿ ನಾನು ವಿಧಾನ ಪರಿಷತ್ತಿನ ಸದಸ್ಯನಾಗಿ ಬಂದೆ. ಅವರು ಅವಾಗ ವಿರೋಧ ಪಕ್ಷ ನಾಯಕರಾಗಿದ್ದರು.
ಗುಂಡೂರಾಯರು ಮುಖ್ಯಮಂತ್ರಿ ಇದ್ದರು. ಅಸೆಂಬ್ಲಿಯಲ್ಲಿ ಈ ಮಾಣಿಕರಾವ್ ಪಾಟೀಲರು ಆಹಾರ ಮತ್ತು ನಾಗರಿಕ ಪೂರೈಕೆ ಮಂತ್ರಿಗಳಿದ್ದಾಗ ಒಂದು ಸಿಮೆಂಟ್ ಇದ್ರ ಬಗ್ಗೆ ಭಾಳ ಚರ್ಚೆ ನಡೀತು. ರಾತ್ರಿ ಒಂದು ಗಂಟೆವರೆಗೆ ಅಲ್ಲಿ ಚರ್ಚೆ ನಾವು ಅಸೆಂಬ್ಲಿ ನೋಡೋಕೆ ಹೋಗಿದ್ದೆವು. ಈಗ ಯಾರೋ ಒಬ್ಬರು ಮಂತ್ರಿಗಳು ಮಾತಾಡುವಾಗ ಏನೋ ಬಾಯಿ ತಪ್ಪೊಂದು ಅರಸರ ಬಗ್ಗೆ ಮಾತಾಡಿದ್ರು. ಅರಸರು ಹೇಳಿದ್ರು, ನೋಡಪ್ಪ ನೀವು ಮಂತ್ರಿಗಳಾದಂಥವ್ರು ಇನ್ನೂ ಸಣ್ಣವರದಿರಿ, ಯಾವುದೇ ಒಬ್ಬ ಅಧಿಕಾರಿಯನ್ನು ಕರೆಸಿಕೊಂಡು ಮಾತು ಹೇಳುವಂಥ ಅಧಿಕಾರನ ಪೂರ್ವಿರ್ತಿದೆ, ಅವರ ಆಫೀಸ್ಗೆ ಹೋಗುವಂಥ ಕೆಲಸ ನೀವು ಮಾಡಬಾರ್ದು ಅಂತೇಳಿ ಹೇಳಿದ, ಮಾಡಬಾರ್ದು, ಹಿಂಗೆ ಮಾಡಿದ್ರೆ ಜನ ಏನು ತಿಳ್ಕೊತಾರೆ ಅಂತ ಹೇಳಿದರು. ಅವ್ರು ಯಾರೋ ಒಬ್ಬರು ಮಂತ್ರಿಗಳು ಇವ್ರಿಗೆ ಒಂದು ಸಣ್ಣದಾದಂಥ ಮಾತನ್ನು ಮಾತಾಡಿದ್ರು. ಅವಾಗ ನಾವು ಕಣ್ಣೆದುರಿಗೆ ನೋಡಿದ್ದು ಇಡೀ ಕರ್ನಾಟಕದ ವಿಧಾನಸಭೆ, ಪರ್ಟಿಕ್ಯುಲರ್ ಭಾಸ್ಕರ್ ನಾಯ್ಡು ಅಂತ ಒಬ್ಬರು ಬಳ್ಳಾರಿ ಎಮ್ ಎಲ್ ಇದ್ದರು, ಅವರು ಎದ್ರು ಪಕ್ಷಾತೀತವಾಗಿ ದೇವರಾಜ ಅರಸರು ಬೆನ್ನ ನಿಂತ ದೇವರಾಜ ಅರಸರನ್ನ ಎತ್ತಿ ಹಿಡಿಯುವಂಥ ಕೆಲಸವನ್ನು ಇಡೀ ವಿಧಾನಸಭೆ ವಿಧಾನಸಭೆ ಮಾಡಿ ಎಲ್ಲರೂ ಪಕ್ಷಾತೀತವಾಗಿ ಬೆಂಬಲವನ್ನು ಕೊಟ್ಟರು. ಅಂಥ ಒಬ್ಬ ಶ್ರೇಷ್ಠವಾದಂಥ ವ್ಯಕ್ತಿಯನ್ನು ನಾವು ಅವತ್ತು ನೋಡಿದ್ದೀವಿ. ಅದರ ಕೂಡ ಮುಂದೇನಾಯ್ತಂದ್ರೆ ನನಗೆ ಭಾಳ ಒಂದು ಘಟನೆ, ಈ ಶಾಸಕರ ಭವನದಲ್ಲಿ ಎರಡನೇ ಬಿಲ್ಡಿಂಗ್ ಕಟ್ಸಿದ್ರು. ಎರಡನೇ ಬಿಲ್ಡಿಂಗ್ ಕಟ್ಟಿಸಿದಾಗ ವಿರೋಧ ಪಕ್ಷ ನಾಯಕರಾದಂಥವ್ರು ದೇವರಾಜ ಇದ್ದರು. ಅವ್ರಿಗೆ ನಾಲ್ಕುನೂರ ಮೂವತ್ತೈದು ಎಲ್ ಎಚ್ ಆರ್ ರೂಮ್ ಹೊಸದು ಅಲಾಟ್ ಆಗಿತ್ತು. ಅದು ಅಲಾಟ್ ಆದಾಗ ನಾನು ಬಂದೆ. ನಮ್ಮಲ್ಲಿ ಉಪಾಧ್ಯಕ್ಷ ಕೃಷ್ಣಯ್ಯರಿದ್ದರು, ಉಪಸಭಾಪತಿಗಳು. ಸರ್, ನನಗೆ ರೂಮ್ ಸಣ್ಣದು ಕೊಟ್ಟಾರಿ, ಅಲ್ಲಿ ಕೊಡಬೇಕು ಅಂದೆ. ಅವ್ರು ಹೋಗಿ ಸುಬ್ಬರಾವ್ ಅಂತ ಒಬ್ಬರು ಸೆಕ್ರೆಟರಿ ಇದ್ದರು. ಸುಬ್ಬರಾಯರೇ, ನಮ್ಮ ಹುಡುಗ ಬಂದ, ನಾನು ಹೊಸಬ ಸಣ್ಣ ಹುಡುಗ, ಆ ಒಂದು ರೂಮ್ ಬೇಕು ಕೊಡ್ಬೇಕ್ರಿ ಅಂದರು. ಯಾವ್ದು ಸರ್ ಹೇಳ್ಕೊಡ್ತೀನಿ, ನಾಲ್ಕುನೂರ ಮೂವತ್ತೈದು ಅಂದರು. ತಿರುಗಿ ಅವ್ರಿಗೆ ಫೋನ್ ಮಾಡಿ, ಕ್ಷಮಿಸ್ಬೇಕ್ರಿ, ಅದು ನಾಲ್ಕುನೂರ ಮೂವತ್ತೈದು ದೇವರಾಜ ಅರಸು ತಗೊಂಡಾರ ಅಂತ ಹೇಳಿದರು. ಇವು ಕೃಷ್ಣಯ್ಯವ್ರಿಗೆ ದೇವರಾಜ ಅರಸು ಯಾಕೆ ತಗೋತಾರ ಈ ರೂಮಣ್ಣ ಅಂತ ಹೇಳಿದರು. ಅವಾಗ ಅವ್ರು ಏನು ಮಾಡಿದ್ರು, ಫೋನ್ ಮಾಡಿ, ನಾನು ಎದುರಿಗೇನು ಫೋನ್ ಮಾಡಿದ್ರು ಮನೆಗೆ. ಬುದ್ಧಿ ಅವ್ರು ಹಿಂಗೆ ಬಂದ್ರು, ಕೃಷ್ಣಯ್ಯರು ಹೆಂಗೆ ಮತ್ತು ಬುದ್ಧಿ, ನಮ್ಮ ಅಲ್ಲಿ ಹೊಸದಾಗಿ ಹುಡುಗ ಬಂದ ನಾನು ಕೌನ್ಸಿಲ್ಗೆ ಒಂದು ರೂಮ್ ಬೇಕಾಗಿತ್ತು, ಅದು ನಾಲ್ಕುನೂರ ಮೂವತ್ತೈದು ನಿಮಗೆ ಅಲಾಟ್ ಆಗೈತೆ ಅಂತ ಸ್ವಲ್ಪ ದಯಮಾಡಿ ಬಿಟ್ಟು ಕೊಟ್ಟರೆ ಒಳ್ಳೇದಾಗ್ತಿದೆ ಅಂತ. ಏ ಯಾರು ಬೇಡ ಅಂತಾರೆ ತಗೋ ಅಂತೇಳಿ ಅಂತ ಹೇಳ್ಬಿಟ್ರು ಅವ್ರು ಫೋನ್ಯಾಗ. ತಗೋ ಅಂತ ಹೇಳಿದ ನಂತರ ಅವ್ರ ಕಾನೂನು ಹೆಂಗಿತ್ತಂದ್ರೆ, ಸುಬ್ರಾವ್ ಅವರು ಸೆಕ್ರೆಟರಿ ಇದ್ದವರು, ಕೌನ್ಸಿಲ್ ಅಸೆಂಬ್ಲಿ ಕೂಡ ಇತ್ತು. ಅವಾಗ ಅವ್ರು ಹೇಳಿದ್ರು, ಸರ್ ಅವರು ಬಾಯಲ್ಲಿ ಹೇಳಿದ್ರೆ ನಾವು ಒಪ್ಪಂಗಿಲ್ರಿ, ಒಂದು ರೈಟಿಂಗ್ದಾಗ ಲೆಟ್ರ್ ಬೇಕ್ರಿ, ಎರಡು ಲೈನ್ ಅಂತ ಕೇಳಿದ್ರು. ಇವ್ರು ಕೃಷ್ಣಯ್ಯರು ಎಲ್ರಿ ಅಂಥ ದೊಡ್ಡ ಮನುಷ್ಯ ನಾವು ರೈಟಿಂಗ್ದಾಗ ಕೊಡಂತ ಹೆಂಗೆ ಕೇಳಬೇಕು, ಇಲ್ರಿ ನಾ ಕೊಡೋಕ್ಕಾಗೋದಿಲ್ಲ. ಮತ್ತೆ ಫೋನ್ ಮಾಡಿದರು, ಬುದ್ಧಿ ತಪ್ಪು ತಿಳ್ಕೊಬೇಡ್ರಿ, ನಿಮ್ಮದೊಂದು ಒಂದೆರಡು ಲೈನ್ ಅದು ನನಗೆ ಬೇಡ ಅಂತ ಬರೆದು ಕೊಡಬೇಕು. ಅವ್ರು ಯಾರು ನಮ್ಮ ಪಿ ಎಗಳು ತೊಗೊಂಡಾರೋ ಏನು ನನಗೆ ಗೊತ್ತಿಲ್ಲ, ಆದರೂ ನೀವು ಹೇಳ್ತೀರ ತಿಳ್ಕೊಂಡು ಅವ್ರು ಏನು ಮಾಡಿದ್ರು, ಅರ್ಧ ತಾಸಿನಲ್ಲಿ ನಾಲ್ಕುನೂರ ಶಾಸಕರು ನಾಲ್ಕುನೂರ ಮೂವತ್ತೈದು ನಮ್ಮ ಸ್ಟಾಫ್ನವ್ರು ತೊಗೊಂಡಿರ್ಬೋದು, ನನಗದ್ರ ಅವಶ್ಯಕತೆ ಇಲ್ಲ, ನೀವು ಯಾರಿಗಾದ್ರೂ ಕೊಡ್ಬೋದು ಅಂತ ಯಾವ ಒಂದು ಒಂದು ಅರ್ಧ ತಾಸಿನಾಗ ಒಂದು ಲೆಟ್ರ್ ಬಂತು. ಆ ಲೆಟ್ರ್ ಬಂದ ಕೂಡಲೇ ನಾನು ನಾಲ್ಕುನೂರ ಮೂವತ್ತೈದು ರೂಮ್ನ ಅಲಾಟ್ ಆಯ್ತು. ಇವತ್ತಿನವರೆಗೂ ನಾನು ನಾಲ್ಕುನೂರ ಮೂವತ್ತೈದು ರೂಮ್ ಬಿಟ್ಟಿಲ್ಲ. ನಾನು ಮಂತ್ರಿ ಆದರೆ ಶಾಸಕರಾದರೆ ಇವತ್ತು ತಿಂಗಳ ತಿಂಗಳ ಹತ್ತು ಸಾವಿರ ರೂಪಾಯಿ ನಾನು ದಂಡ ಕೊಡ್ತೀನಿ ರೂಮಿಗೆ. ಅದಕ್ಕೆ ನಮಗೆ ಕ್ವಾರ್ಟರ್ಸ್ ಅಲಾಟ್ ಆದ್ರೆ ರೂಮ್ ಬಿಡ್ಬೇಕಂತ ಕಾಯ್ದೆ ಐತಿ, ಬಿಡಲಿಲ್ಲ ಅಂದ್ರೆ ಏನು ಹತ್ತು ಸಾವಿರ ರೂಪಾಯಿ ದಂಡ ಕೊಡಬೇಕು ಅಂತ. ಮಂತ್ರಿ ಆದಾಗ ಕೊಟ್ಟಿನಿ, ಈಗೂ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ. ಅಂದ್ರೆ ದೇವರಾಜ ಅರಸರ ನೆನಪಿಗಾಗಿ ನಾನು ಆ ರೂಮನ್ನು ಇಟ್ಕೊಂಡಿನಿ ಅನ್ನೋದನ್ನು ನಿಮ್ಮೆಲ್ಲರಿಗೆ ಹೇಳಲಿಕ್ಕೆ ನಾನು ಪ್ರಾಕ್ಟಿಕಲ್ ಆಗಿ ಅವ್ರು ಕೊಡಿದ್ದಂತ. ಅದ್ರ ಕೂಡ ಹೊಂಟಿದ್ವಿ. ಕಿತ್ತೂರು ದಾಟಿ ಅವ್ರು C N B six double zero six ಒಂದು ಕಾರ್ ಇತ್ತು, ಅವ್ರು ಕೊಟ್ಟಿದ್ರು ಯೂರೋಪ್. ನನಗಿನ್ನೂ ಕಾರಿನ ನಂಬರ್ ನೆನಪಿದೆ, ಸಿ ಎನ್ ಬಿನ ಸಿಕ್ಸ್ ಡಬಲ್ ಜೀರೋ ಸಿಕ್ಸ್. ಕಿತ್ತೂರು ದಾಟಿ ಹೋಗೋದು ಏನೋ ಕೆಟ್ಟ ನಿಂತು ಬಿಡ್ತು. ನಾವು ಹೊಂಟಿದ್ವಿ, ಭಾಳ ಮಂದಿ ಇದ್ದರು ಪೊಲೀಸ್ ಗೀಸ್ ಎಲ್ಲ, ಆ ಅರಸರಿಗೆ ಭಾಳ ಸಾಕಷ್ಟು ಜನ ಇದ್ದರು. ಅವರು ನಮ್ಮ ಕಾರ್ ನಿಮ್ಮ ಕಾರಿನ ತೊಗೊಂಡು ರಿಪೇರ್ ಆಗುತ್ತೆ ಮಾಡೋ ಅಂತ ಹೇಳ್ಕೊತ ಕುಂತರು. ನಾನು ನಿಂತು ನಮಸ್ಕಾರ ಸರ್ ಅಂದೆ. ಏನಪ್ಪ ನೀನು ಹೊಂಟಿದ್ದೀನಿ? ಹೌದು ಸರ್. ನಡಿ ನಿನ್ನ ಕಾರ್ನಾಗ ಬರ್ತದೆ, ಬೆಳಗಾವಿ ನಮ್ಮ ಕಾರ್ನಾಗ ಬಂದರು. ಅಂದ್ರೆ ಒಬ್ಬ ದೊಡ್ಡ ಮನುಷ್ಯರು ಶಾಸಕ ಆದಾಗ ಒಬ್ಬನೇ ಇದ್ದ ಇನ್ನೊಬ್ರು ಇದ್ದರು, ಅವರು ಯಾವ ರೀತಿಯಿಂದ ನಡೀತಿದ್ರು ಅನ್ನುವಂಥ ನನಗೆ ಜೀವನದಲ್ಲಿ ಅದನ್ನೆಲ್ಲ ನೆನಪಿಡುವಂಥ ಒಂದು ದಿನ ಅಂತೇಳಿ ನಾನು ಭಾವಿಸ್ತೀನಿ. ಈಗಿನ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅನ್ನುವಂಥ ಹೆಸರಿಟ್ಟಂಥವ್ರು ದೇವರಾಜ ಅರಸು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರನಲ್ಲಿ ವಿಚಾರ ಮಾಡಿ ಅವರೆಲ್ಲವನ್ನ ಯಾವ್ದನ್ನು ತಗೊಳ್ಳಿಲ್ಲ, ಅದನ್ನು ಅವ್ರು ಬರೆದಿದ್ದಾರೆ, ಅವ್ರು ಹೇಳಿದ್ದಾರೆ, ನಾನು ಮಾಡಿ ತೋರಿಸು ಅನ್ನುವಂಥ ಇಚ್ಛಾಶಕ್ತಿ ಅವ್ರ ಕಡೆ ಇದ್ದುಕೊಂಡು ಅವರು ಕರ್ನಾಟಕ ಅಂತ ನಾಮಕರಣ ಮಾಡಿದ ಇತಿಹಾಸದಲ್ಲಿ ಇವತ್ತ ಅವ್ರ ಹೆಸರು ಅಜರಾಮರವಾಗಿ ಉಳಿದಿದೆ. ಐವತ್ತು ವರ್ಷ ಆಯ್ತು. ಕಾಕತಾಳಿ ಅಂತ ಹೇಳಿದ್ರು ನಮ್ಮ ಮಹದೇವಪ್ಪರು ತಂಗಡಿಗರು ಹೇಳಿದ್ರು, ಮೈಸೂರು ಜಿಲ್ಲೆಯವರಾದಂಥ ದೇವರಾಜ ಅರಸರು ಕರ್ನಾಟಕವನ್ನು ಮಾಡಿದರು. ಐವತ್ತು ವರ್ಷದ ಕರ್ನಾಟಕ ಸಂಭ್ರಮ ಆಚರಣೆ ಮಾಡೋರು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅದ, ಅವರು ಮೈಸೂರವರು, ಅವರು ಅದೇ ನೇಚರ್ದವರು, ಇವರು ಅದೇ ನೇಚರ್ದವರು, ಅವರು ಅದೇ ಥರ, ಇವರು ಅದೇ ಥರವರು. ಕರ್ನಾಟಕದಲ್ಲಿ ದೇವರಾಜ ಮಹದೇವಪ್ಪ ಹೇಳಿದರು ಹಿಂದುಳಿದ ವರ್ಗದವರು ಅರಸರಾಗಿದ್ದಂತೇಳಿ. ಹಿಂದುಳಿದ ವರ್ಗದವರು ಆಗಿರ್ಬೋದು ಅರಸರು ಯಾವಾಗಿದ್ರು? ಮುಖ್ಯಮಂತ್ರಿ ಆಗೋಕ್ಕಿಂತ ಮೊದಲ. ಮುಖ್ಯಮಂತ್ರಿ ಆದ ನಂತರ ಇಡೀ ರಾಜ್ಯದ ಜನತೆ ಜನ ಆಗ್ಬಿಟ್ರು ಅವ್ರು, ಎಲ್ಲ ಸಮಾಜದ ಜನ ಆಗ್ಬಿಟ್ರು ಅವ್ರು. ಅವ್ರಿಗೆ ಒಂದೇ ಸಮಾಜ, ಹಿಂದುಳಿದವರು ಅನ್ಲೇ ಇಲ್ಲ ಅವರಿಗೆ. ಇಡೀ ಕರ್ನಾಟಕದ ಏನಂದ್ರೆ ಕರ್ನಾಟಕದ ಎಲ್ಲ ಜನಾಂಗದವರು ದೇವರಾಜ ಅರಸರ ಜನಾಂಗದವರಾಗಿ ಅವರನ್ನ ಏನೋ ನಾವು ನೋಡಿದ್ವಿ. ಅಂಥ ಒಂದು ಅರಸರು, ಅಂಥ ಒಬ್ಬ ಜನ ಇವತ್ತು ನಾವು ರಾಜಕಾರಣವನ್ನು ನೋಡ್ತೀವಿ, ಅವರನ್ನು ಸದಾ ನಾವು ನೆನೆಸ್ತಿರ್ತೀವಿ. ಯಾಕಂದ್ರೆ ರಾಜ್ಯದಲ್ಲಿರುವಂಥ ಎಲ್ಲ ಜನರಿಗೆ, ಎಲ್ಲ ಬಡವರಿಗೆ, ಜಾತಿ ಗೀತಿ ಎಲ್ಲ ಬಿಟ್ಟು ಎಲ್ಲ ಬಡವರುಗಳು ಒಡೆಯ ಮತ್ತೊಂದು ಮುಗಿದೊಂದು ಎಲ್ಲ ಮಾಡಿದವರು ಕನ್ಸರ್ನ್ ಇತ್ತಲ್ಲ, ಆ ಕನ್ಸರ್ನ್ ಏನು ಮಾಡ್ತೀವಿ ಅಂದ್ರೆ ಅವ್ರಿಗೆ ಇಷ್ಟು ಎತ್ತರಕ್ಕೆ ಒಯ್ಯುವಂಥ ಕೆಲಸವನ್ನು ಮಾಡ್ತೀವಿ. ಅವರು ಕೊನೆಗೆ ಅಧಿಕಾರದಿಂದ ಮುಖ್ಯಮಂತ್ರಿಯಾಗಿ ಕೆಳಗಿಳಿಬೇಕಾದ್ರೆ ಏನೇನು ಗದ್ದಲ ಆಗೈತೆ ಅನ್ನೋದು ಎಲ್ಲ ಪಕ್ಷದಲ್ಲೇ ಬೇ ಏನೇನಾಗಿ ಕೆಲ ನೀವು ಕಾರ್ಮಿಕ ಮಂತ್ರಿ ಆಗೋದು ಬೇಡ ಅಂತಂದ್ರು. ಹೇ ಇಲ್ಲ, ನನಗೆ ಅದ ಬೇಕು. ನೋಡಿ, ನೀವು ಭಾಳ ಆಶ್ವಾಸನೆ ಕೊಟ್ಟಿರ್ತೀರಿ, ನಾಳೆ ಹಣಕಾಸು ಅದು ಇದೆಲ್ಲ ಪ್ರಾಬ್ಲಮ್ ಆಕ್ಕವ, ನಾಳೆ ಅನ್ ಪಾರ್ಲಿಮೆಂಟ್ ಅನ್ ಅನ್ಪಾಪ್ಯುಲರ್ ಆಗಬಾರ್ದು, ನೀವು ಬೇರೆ ಯಾವ್ದು ನೀವು ತಗೋತಿರ್ದು. ಇಲ್ಲ, ನನಗೆ ಅದು ಕೊಟ್ಟಂತ ಕೊಡಿ, ಕೊಡ್ಲಿಕ್ಕೆ ನಾ ಹೊಂಟು ಅಂತ ಹೊಂಟು ಬಿಟ್ರು. ಕರಿ ಕರೀರಿ ಅವ್ರು ಅಂದರು. ಕರಿ ಕರಿ, ನಾನು ನನ್ನ ಮೆಸರಿಗೆ ಯಾವ್ದು ಮುಖ್ಯಮಂತ್ರಿ ಇದ್ದಾಗ. ಹಂಗೆ ಇವತ್ತು ಕಾಂತಾ ಅವರಿಗೆ ಕರ್ನಾಟಕ ಸರ್ಕಾರ ಇವತ್ತೇನು ಈ ಕಾರ್ಮಿಕ ಮುಖಂಡ ಅಂತ ಇವ್ರಿಗೊಂದು ಅವಾರ್ಡ್ ಕೊಡ್ತೀವಿ. ಅವಾರ್ಡ್ ಕೊಟ್ಟ ಕರ್ನಾಟಕ ಸರ್ಕಾರಕ್ಕೆ ಒಂದು ದೊಡ್ಡದಾದಂಥ ಗೌರವ ಅಂತ ಹೇಳ್ತಿದ್ದೆ.